ತುಂಬ ದಿನ ಆದ ನಂತರ ಥಿಯೇಟರ್ಗೆ ಸಿನಿಮಾ ನೋಡೋಣ ಅಂತ ಹೋದೆ ಲುಲು ಮಾಲ್ಗೆ. ಕರ್ನಾಟಕ ಸರ್ಕಾರ ಎಲ್ಲ ಮಲ್ಟಿಪ್ಲೆಕ್ಸು ಮತ್ತು ನಾರ್ಮಲ್ ಥಿಯೇಟ್ರುಗಳಿಗೆಲ್ಲದಕ್ಕೂ ಟೂ ಹಂಡ್ರೆಡ್ ರುಪೀಸ್, ಅದಕ್ಕಿಂತ ಜಾಸ್ತಿ ಮಾಡಬಾರ್ದು ಅಂತ ಹೇಳಿತ್ತು. ಬಟ್ ಅಲ್ಲಿ ಹೋದರೆ ಎರಡುನೂರ ಐವತ್ತು ರೂಪಾಯಿ ಇತ್ತು. ಇರಲಿ, ಒಳ್ಳೆ ಸೀಟೆ ಸಿಕ್ಕಿತ್ತು, ಚೆನ್ನಾಗಿ ಸಿನಿಮಾ ನೋಡಿಕೊಂಡು ಬಂದೆ. ಸಿನಿಮಾದ ಹೆಸರು ಜೂನಿಯರ್. ಜನಾರ್ದನ್ ರೆಡ್ಡಿ ಅವ್ರ ಮಗ ಸಿನಿಮಾದ ನಾಯಕ ಕಿರೀಟಿ ಅಂತ. ಡೈರೆಕ್ಟರ್ ರಾಧಾಕೃಷ್ಣ. ಮೊದಲು ಮಾಯಾಬಜಾರ್ ಅಂತ ಕನ್ನಡದಲ್ಲಿ ಸಿನಿಮಾ ಮಾಡಿದ್ದಾರೆ. ಇತ್ತೀಚೆಗೆ ಬಂದಂಥ ಕನ್ನಡ ಸಿನಿಮಾಗಳಲ್ಲಿ ಇದು ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ತೀನಿ. ಕಿರೀಟಿ ಈ ಸಿನಿಮಾದ ಮೂಲಕ ಕನ್ನಡ ಮತ್ತು ತೆಲುಗು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ನೆಪೋ ಕಿಡ್ ನಿಜ, ಹಾಗೆ ತುಂಬ ಟ್ಯಾಲೆಂಟ್ನ ಇಟ್ಕೊಂಡು ಬಂದಿದ್ದಾನೆ ಈ ಕಿರೀಟಿ. ಕೆಲವೊಮ್ಮೆ ನಿಮಗೆ ಈ ಕಿರೀಟಿ ಅನ್ನೋನು ಅಲ್ಲು ಅರ್ಜುನ್ ಥರನೂ ಕಾಣ್ತಾನೆ. ಡ್ಯಾನ್ಸ್ನಲ್ಲಿ ಅಪ್ಪು ಮತ್ತು ಎನ್ ಟಿ ಆರ್ ಇಬ್ಬರನ್ನು ಮ್ಯಾಚ್ ಮಾಡ್ತಾನೆ. ಅಭಿನಯ ಕೂಡ ನಿಜವಾಗ್ಲೂ ಸೂಪರ್. ಎಮೋಷನ್ನು, ಆ್ಯಕ್ಷನ್ನು, ಕಾಮಿಡಿ ಎಲ್ಲ ಅಚ್ಚುಕಟ್ಟಾಗಿ ಅಭಿನಯಿಸಿದ್ದಾನೆ. ನಾಯಕಿ ಶ್ರೀಲೀಲಾ ಅಂತ ಗೊತ್ತಿರಬೇಕು ನಿಮಗೆ. ಡ್ಯಾನ್ಸು ಮತ್ತು ಕೊಟ್ಟಿರೋ ಪಾತ್ರನ ಚೆನ್ನಾಗಿ ತೆರೆಯಲ್ಲಿ ಹಂಚ್ಕೊಂಡಿದ್ದಾರೆ. ವೈರಲ್ ವೈಯಾರಿ ಸಾಂಗಲ್ಲಂತೂ ಸೂಪರ್ಬಾಗಿ ಕಾಣಿಸ್ಕೊಂಡಿದ್ದಾರೆ. ಥಿಯೇಟ್ರಲ್ಲಿ ಅದನ್ನ ಆ ಸಾಂಗನ್ನು ಕೇಳುವಾಗ ನೋಡೋಕ್ಕೆ ಸಖತ್ ಮಜಾ ಕೊಡ್ತಿತ್ತು. ಜೋಡಿ ಮುಂದೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಇನ್ನೂ ಇದೇ ಜೋಡಿ ಎರಡು ಮೂರು ಸಿನಿಮಾ ಕೂಡ ಮಾಡ್ಬೋದು ಅನ್ಕೊತೀನಿ. ಇನ್ನು ರವಿಚಂದ್ರ ಜೆನಿಲಿಯಾ ತಮ್ಮ ನ್ಯಾಚುರಲ್ ಆ್ಯಕ್ಟಿಂಗಿಂದ ಇಷ್ಟ ಆಗ್ತಾರೆ. ಡೈರೆಕ್ಟರ್ಗೆ ಇಡೀ ಸಿನಿಮಾದಲ್ಲಿ ನಿಂತಿದ್ದು ಹೀರೋ ಕಿರೀಟಿ. ವಾವ್ ಅನ್ಬೇಕು. ಇಡೀ ಸಿನಿಮಾದಲ್ಲಿ ನೀವು ಹೀರೋ ಆ್ಯಕ್ಟಿಂಗು, ಅವನ ಡ್ಯಾನ್ಸು, ಅವನ ಆ್ಯಕ್ಷನ್ನು ಏನೇ ಏನು ಬೇಕಾದ್ರೆ ನೀವು ನೋಡಿ, ಅಷ್ಟು ಸೂಪರ್ ಬೇಕು. ತನ್ನ ಫಸ್ಟ್ ಸಿನಿಮಾ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಇಡೀ ಸಿನಿಮಾ ತಾನು ಒಬ್ಬನೇ ಆವರಿಸ್ಕೊಬಿಟ್ಟಿದ್ದಾನೆ, ಅಷ್ಟು ಚೆನ್ನಾಗಿ ಮಾಡಿದ್ದಾನೆ. ಮುಂದೊಂದು ದಿನ ದರ್ಶನ್ ರೇಂಜ್ಗೆ ಫ್ಯಾನ್ಸ್ಗಳನ್ನು ಹಂಡ್ರೆಡ್ ಪರ್ಸೆಂಟ್ ಈತ ಗಳಿಸ್ತಾನೆ. ಆಫ್ಟರ್ ಟೆನ್ ಇಯರ್ಸ್ ಈ ವಿಡಿಯೋ ನಿಮಗೆ ಸಾಕ್ಷಿ ಆಗುತ್ತೆ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಈ ಕ ಈ ಸಿನಿಮಾನ ಕತೆ ಫ್ಯಾಮಿಲಿ ಜೊತೆ ಹೋಗಿ ನೋಡುವಂಥ ಸಿನಿಮಾ, ಎಲ್ಲೂ ಬೋರ್ ಆಗೋಲ್ಲ. ಕೊಟ್ಟ ಹಣಕ್ಕೆ ಮೋಸನೇ ಇಲ್ಲ, ಹೋಗಿ ನೋಡಿ ಬನ್ನಿ. ಜೂನಿಯರ್ ನೆಕ್ಸ್ಟ್ ಸ್ಯಾಂಡಲ್ವುಡ್ ಫ್ಯೂಚರ್ ಅಂತ ಪ್ರೂವ್ ಮಾಡಿದ್ದಾರೆ. ಒಳ್ಳೆಯದಾಗಲಿ ಸಿನಿಮಾಗೆ. ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಆರಾಮಾಗಿ ಹೋಗಿ ನೋಡಿ. ಏನು ಚೆನ್ನಾಗಿ ಚೆನ್ನಾಗಿದೆ ನಿಜವಾಗ್ಲೂ ಸಿನಿಮಾ ಭಾಳ ಇಷ್ಟ ಆಗುತ್ತೆ, ಎಲ್ಲೂ ಬೋರ್ ಅನಿಸಲ್ಲ. ಸರಿಯಾಗಿ ದುಡ್ಡು ಸುರಿದಿದ್ದಾರೆ ಸಿನಿಮಾಗೆ ಜನಾರ್ದನ್ ರೆಡ್ಡಿ ಮಗ ಅಂತ. ಬಟ್ ಜನಾರ್ದನ್ ರೆಡ್ಡಿ ಮಗ ಅಂತ ಬರೀ ದುಡ್ಡು ಸುರಿದಿದ್ದಷ್ಟೇ ಅಲ್ಲ, ಆತ ಅಷ್ಟೇ ಟ್ಯಾಲೆಂಟ್ನ ಹೊತ್ಕೊಂಡು ಬಂದಿದ್ದಾನೆ. ರಾಧಾಕೃಷ್ಣ ಡೈರೆಕ್ಷನ್ಗೂ ಆ್ಯಂಡ್ ಡಿ ಎಸ್ ಪಿ ಅವ್ರ ಮ್ಯೂಸಿಕ್ಕು ಹ್ಯಾಟ್ಸ್ ಆಫ್. ಎಲ್ಲೂ ಬೋರ್ ಆಗಲ್ಲ, ಎಂಜಾಯ್ ಮಾಡ್ಕೊಂಡು ಬನ್ನಿ. ಮತ್ತೆ ಮುಂದಿನ ಸಿನಿಮಾದಲ್ಲಿ ಬಂದು ಹೀಗೆ ರಿವ್ಯೂ ಹೇಳ್ತಾ ಇರ್ತೀನಿ. Till then, bye bye.